ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಸಹಕಾರಿಯಾಗಲಿದ್ದು, ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಒಂದು ಲಕ್ಷಕ್ಕೂ ಹೆಚ್ಚಿನ ಮತಗಳ ಅಂತರದ ಗೆಲುವು ಸಾಧಿಸಲಿದ್ದಾರೆ ಎಂದು ಪಿಕಾರ್ಡ್ ಬ್ಯಾಂಕ್ ಮಾಜಿ ಅಧ್ಯಕ್ಷ ಕೆ ವಜ್ರೇಗೌಡ ಅವರು ವಿಶ್ವಾಸ ವ್ಯಕ್ತಪಡಿಸಿದರು.
ಕಗ್ಗಲೀಪುರದ ಎಲ್ಲ ಗ್ರಾಮಸ್ಥರ, ಎಲ್ಲ ಮತದಾರರ, ಮಹಿಳೆಯರ ಮತ್ತು ಮಾನ್ಯರೇ, ಯಜಮಾನ್ರುಗಳೇ, ಯುವಕರೇ, ಈ ಕಾಂಗ್ರೆಸ್ ಸರ್ಕಾರ ಬಂದು ಒಂಬತ್ತು ತಿಂಗಳಿಗೆ ಪ್ರತಿಯೊಬ್ಬ ಹೆಂಗಸರಿಗೂ ಎರಡು ಸಾವಿರ ರೂಪಾಯಿ ಮನೆ ಮನೆಗೂ ಬರ್ತಾಯಿದೆ. ಎಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡೋಕ್ಕೆ ಮಹಿಳೆಯರಿಗೆ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ಬೋದು. ಯುವಕರಿಗೆ ಮೂರು ಸಾವಿರ ರೂಪಾಯಿ, ಅಕ್ಕಿ ಹತ್ತು ಕೆ ಜಿ, ಈ ಥರದ ಎಲ್ಲ ಐದು ಗ್ಯಾರಂಟಿನೂ ನೆರವೇರಿಸಿ ಈ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಮತ್ತು ಪುನಃ ಕೇಂದ್ರ ಸರ್ಕಾರದವರು ಒಂದು ಮಹಿಳೆಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿನ ಮನೆ ಮನೆಗೆ ಕೊಡೋಕ್ಕೆ, ಹೆಂಗಸ್ರುಗಳ್ಗೆ ಅವ್ರಿಗೆ ಅಕೌಂಟ್ಗೆ ಹೋಗುತ್ತೆ ಅಂದ್ಬಿಟ್ಟು ಸರ್ಕಾರ ಬಂದರೆ ಅದನ್ನು ಸಹ ಭರವಸೆ ಕೊಟ್ಟಿದೆ. ಅಂಥದ್ದು ಇನ್ನೂ ನೂರಾರು ಭರವಸೆ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಈ ಬಿ ಜೆ ಪಿ ಸರ್ಕಾರದಲ್ಲಿ ಯಾವುದೇ ಇದಾದಂಥದ್ದು ಅನುಕೂಲತೆ ಬಡವ್ರ ಬಗ್ಗರಿಗೆ ಆಗಿಲ್ಲ. ಮತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದು ಉಳೋನ್ಗೆ ಭೂಮಿ ಮತ್ತು ಜೀತ ಪದ್ಧತಿ ಇವೆಲ್ಲನೂ ಎಲ್ಲನೂ ತೆಗೆದಾಕಿ ಒಬ್ಬ ಸ್ವತಂತ್ರವಾಗಿ ಬದುಕುವಂಥ ಮಾಡಿದ್ದು ಕಾಂಗ್ರೆಸ್ಸು. ಇಲ್ಲದವ್ರು ಎಲ್ಲರೂ ಜೀತೆ ಗೇಯ್ಕೊಂಡು ಏನೇನೋ ಕಷ್ಟದಲ್ಲಿ ಇನ್ನೊಬ್ಬರ ಮನೆ ತ್ಯಾಗ ಮಾಡ್ಕೊಂಡಿದ್ರು. ಇಲ್ಲಿ ನಮ್ಮಲ್ಲೂ ಈ ದೇವರಾಜ ಅರಸು ಮತ್ತು ಇಂದಿರಾ ಗಾಂಧಿ ಮಾಡೋದ್ರಿಂದ ಎಷ್ಟೋ ಜನಕ್ಕೆ, ನೂರಾರು ಜನಕ್ಕೆ ಜಮೀನು ಸಿಕ್ಕಿ ಉಳೋನ್ಗೆ ಭೂಮಿ ಅಂದ್ಬಿಟ್ಟು ಬ್ರಾಹ್ಮಣದಿರ್ಬೋದು, ಕೆಂಚೇಗೌಡ್ರದ್ದು, ಕುಪ್ಪಗೌಡ್ರದ್ದು ಎಲ್ಲರಿಗೂ ಜಮೀನು ಸಿಕ್ಕಿ ಇವತ್ತು ಅನ್ನ ತಿಂತಾಯಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಪ್ರಾಣದಲ್ಲಿ ಆಗಿ ಇಂದಿರಾ ಗಾಂಧಿ ಸತ್ತರು ಮತ್ತು ಅವ್ರ ಮಗ ಸತ್ತರು. ಪ್ರಾಣ ತೆತ್ತದ್ದು ಅಂತಂತಂದರೆ ಈ ಕಾಂಗ್ರೆಸ್ ಸರ್ಕಾರನೇ. ಇನ್ಯಾವ ದಳ ಸರ್ಕಾರದಲ್ಲೇ ಆಗಲಿ ಯಾರೇ ಆಗಲಿ ಇನ್ನೂ ಅವರು ಹೆಚ್ಚು ಬದುಕು ಮಾಡ್ಕೊಂಡಿದ್ದಾರೆ ಹೊರತು ಯಾವ ಪ್ರಾಣ ತ್ಯಾಗ ಮಾಡಿಲ್ಲ. ಆದ್ದರಿಂದ ಈ ಸತಿನೂ ಸಹ ಯಾರು ಭೇದ ಜಾತಿ ಏನು ಮರಿದೇನೆ ಕಾಂಗ್ರೆಸ್ ಪಕ್ಷಕ್ಕೆ ಸುನೀಲ್ ಬೋಸ್ಗೆ ಮೂರನೇ ನಂಬರ್ ಗುರುತಿಗೆ, ಹಸ್ತದ ಗುರುತಿಗೆ ಓಟ್ ಕೊಟ್ಟು ತಾವೆಲ್ಲರೂ ನಿಮಗೆ ಇನ್ನೂ ಹೆಚ್ಚು ಅನುಕೂಲತೆ ಏನಾರೂ ಈ ಕಾಂಗ್ರೆಸ್ ಸರ್ಕಾರ ಈ ಸತಿ ಸುನೀಲ್ ಬೋಸ್ ಗೆಲ್ಲಿಲ್ಲ ಅಂದರೆ ಏನು ಗ್ಯಾರಂಟಿ ಇದೆ, ಎರಡು ಸಾವಿರ ಕೊಡೋದು ತಪ್ಪುತ್ತೆ. ಬಿ ಜೆ ಪಿ ಸರ್ಕಾರದವರು ಅದನ್ನು ಗ್ಯಾ ತಪ್ಪಿಸ್ತಾರೆ, ಫ್ರೀ ಬಸ್ ತಪ್ಪಿಸ್ತಾರೆ, ಇವೇನು ಐದು ಗ್ಯಾರಂಟಿ ಎಲ್ಲನೂ ತಪ್ಪಿಸ್ತಾರೆ. ಪುನಃ ಯಥಾಸ್ಥಿತಿ ಆಗಬೇಕಾಯ್ತೆ. ಆದ್ದರಿಂದ ಅಲ್ಲಿ ಮಹದೇವಪ್ಪನವರು ನಮ್ಮ ಮಂತ್ರಿ ಆಗವ್ರೆ, ಇನ್ನೂ ನಾಲ್ಕೂವರೆ ವರ್ಷ ಇರ್ತಾರೆ. ಇಲ್ಲಿ ಇವರು ಸುನಿಲ್ ಬೋಸು ಗೆದ್ದರೆ ಅಲ್ಲಿ ಒಂದು ಡಬಲ್ ಇಂಜಿನ್ ಸರ್ಕಾರ ಥರ ಇಬ್ಬರೂ ಸೇರ್ಕೊಂಡು ನಮ್ಮ ತಾಲೂಕು ಮತ್ತು ನಮ್ಮ ಊರೇ ಇರ್ಬೋದು, ತಾಲೂಕೇ ಇರ್ಬೋದು, ಯ- ಇಡೀ ಕಾನ್ಸ್ಟಿಟ್ಯೂನ್ಸಿನೇ ಉದ್ಧಾರ ಆಯ್ತದೆ ಇಬ್ಬರೂ ಸೇರ್ಕೊಳ್ಳೋದ್ರಿಂದ. ಇನ್ನೊಬ್ಬ ಯಾವನೋ ಬಿ ಜೆ ಪಿಯವ್ನು ಸೇರ್ಕೊಂಡು ಬಂದು ಅವನೇನು ಏನಂದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಅದರಿಂದ ದಯವಿಟ್ಟು ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಟ್ಟು ಹೆಚ್ಚು ನಮ್ಮೂರ ಮತ್ತು ಸುತ್ತಮುತ್ತ ಗ್ರಾಮ ಇರ್ಬೋದು, ಹೆಚ್ಚು ಅಂತರದಿಂದ ಗೆಲ್ಲಿಸ್ಬೇಕು ಅಂತ ತಮ್ಮಲ್ಲೆಲ್ಲ ಕಳಕಳಿಯಿಂದ ಕೇಳ್ತೀನಿ.